ISKCON <laughs> Sunday plan. Hi, hello, welcome back. ನೋಡಿ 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 ನೋಡಿ, ಆಂಟಿ ಅಂಕಲ್ ಪ್ಲ್ಯಾನ್ ಎಲ್ಲೋ ಹೋಗೇನೋ ಆಯಿತು. ನೋಡಿ ಎಷ್ಟು ಪಾರ್ಕಿಂಗ್ ಇದೆ.
ಎಸ್, ಇದು ಅದಕ್ಕೆ ಆ್ಯಕ್ಚುಲಿ 6 ಮಂತ್ಸ್ ಇದ್ದಾಗಿನ ವೀಡಿಯೋ. ಆಂಟಿ ಅಂಕಲ್ ಬಂದಿದ್ದರು. ಸೊ ಅದಕ್ಕೆ ನೋಡ್ಕೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಒಂದು ಸಂಡೇ ಪ್ಲ್ಯಾನ್ ಮಾಡಿದ್ವಿ. ಅದು ಬೇರೆ ಎಲ್ಲೋ ಹೋಗಬೇಕಾಗಿತ್ತು, ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಇಸ್ಕಾನ್ ಟೆಂಪಲ್ ಬಂದ್ವಿ. ತುಂಬಾ ಖುಷಿ ಆಯಿತು ನನಗಂತೂ. ತುಂಬ ವರ್ಷಗಳಾದಮೇಲೆ ನಾನು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ದು. I am very happy that day. So ಇತ್ತೀಚೆಗಷ್ಟೇ ಕೃಷ್ಣ ಜನ್ಮಾಷ್ಟಮಿ ಆಗಿದ್ದರಿಂದ ಸೊ ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕ್ಷಮಿಸಿ.
Krishna Krishna Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Rama Hare Rama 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 Hare Hare, Hare Krishna Hare Krishna Hare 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 Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare.
ಕೈ ಹಿಡ್ಕೊಂಡ್ರೆ ಕೈ ಹಿಡ್ಕೊಂಡು ಹೋಗ್ಬೇಕು. ಹೇಳು ಹರೇ ಕೃಷ್ಣ ಹರೇ ಕೃಷ್ಣ.
ಸಂಡೇ ಆಗಿದ್ದರಿಂದ ತುಂಬಾ ರಶ್ ಇತ್ತು ಇಸ್ಕಾನ್ ಟೆಂಪಲ್ಲು. ಸೊ ಆದ್ರೂ ನಾವು ಹೊರಟ್ವಿ. ನಮಗೊಂದೇನು ಭಯ ಇತ್ತು ಅಂತ ಹೇಳಿದ್ರೆ, ಅತ್ತಿಗೆ ಎಲ್ಲಿ ತುಂಬ ಟಯರ್ಡ್ ಆಗಿಬಿಡ್ತಾರೋ, ಸುಸ್ತಾಗ್ಬಿಡ್ತಾರೋ ಅನ್ನೋದೊಂದು ಭಯ ಇತ್ತು. ಬಟ್ ಗಾಡ್ ಗ್ರೇಸ್, ಅವ್ರೇನೂ ಆ ಥರ ಟಯರ್ಡ್ ಆಗಲಿಲ್ಲ. ವಾಟರ್ ಬಾಟಲ್, ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡು ಹೋಗಿದ್ವಿ. ಸೊ ಅಷ್ಟು ಅವ್ರು ಟಯರ್ಡ್ ಆಗಲಿಲ್ಲ. ದೇವರ ಧ್ಯಾನ ಮಾಡಿದ್ರೆ ಸುಸ್ತಾಗೋದು ಗೊತ್ತಾಗಲ್ಲ ಅಂತಾರಲ್ಲ ಹಾಗೆ. ಸೊ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಸೊ ಒಂದು family photo, family video, family vlog ಎಲ್ಲನೂ ಕವರ್ ಆಯಿತು ಆ್ಯಕ್ಚುಲಿ. ಆ ಕೃಷ್ಣನ ಜಪ ಮಾಡಿದ್ರೆ ಕೃಷ್ಣ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿದ್ದನ್ನ ಈಡೇರಿಸೇ ಈಡೇರಿಸ್ತಾನೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸೊ ಒಳಗಡೆ ದೇವ್ರದ್ದು ವೀಡಿಯೋಸು, ಫೋಟೋಸ್ ಅಲೋ ಇರಲಿಲ್ಲ, ರಿಸ್ಟ್ರಿಕ್ಷನ್ಸ್ ಇತ್ತು. ಸೊ ಆದ್ರೂ ಒಂದು ಸ್ವಲ್ಪ ಮರೆ ಆಗಿ ಒಂದು ಸ್ವಲ್ಪ ಜೂಮ್ ಮಾಡಿಕೊಂಡು, ಜೂಮ್ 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 ಮಾಡಿಕೊಂಡು ಕವರ್ ಮಾಡಿದ್ದೀನಿ ವಿಡಿಯೋನ.
నీ సంవత్సరం నాకు 4 ఏళ్ళు, 5 ఏళ్ళు.
ನಾನು ಚಿಕ್ಕವಳಿದ್ದಾಗಲೇ ಹೋಗಿದ್ದೆ. ಚಿಕ್ಕವಳಿದ್ದಾಗಲೇ ಅಂತಂದರೆ ಹೈಸ್ಕೂಲಲ್ಲೂ ಅಲ್ಲ ಅನಿಸುತ್ತೆ, ನನಗೆ ಮರ್ತೇ ಹೋಗಿದೆ ನಾನು ಯಾವಾಗ ಇಸ್ಕಾನ್ ಟೆಂಪಲ್ ಬಂದಿದ್ದೆ ಅಂತ. ನಮ್ಮ ದೊಡ್ಡಪ್ಪ ಬದುಕಿದ್ದಾಗ ಅವ್ರು ಕರ್ಕೊಂಡೋಗಿದ್ದು ನೆನಪು ಅಷ್ಟೇ, ಅದು ಬಿಟ್ಟರೆ ನಾನು ಮತ್ತೆ ಎಲ್ಲೂ ಹೋಗಿಲ್ಲ.
ನಾನು ಸ್ವಲ್ಪ ಕೊಡು. ಏನ ಜೋಕಾಲಿ ಬೇಡ, ಮನೇಲಿದೆ. ಅದೇನದು, ಏನು ತಗೊಂಡಿದ್ಯಾ?
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಶಾಪಿಂಗ್ ಸ್ಟಾರ್ಟ್ ಆಯಿತು. ನನ್ನ ಮಗಳು ಜೋಕಾಲಿ ಕೊಡಿಸು, ಬ್ಯಾಗ್ ಕೊಡಿಸು, ಅದು ಕೊಡಿಸು ಅಂತ ಹಠ ಮಾಡ್ತಾಯಿದ್ಲು. ಸೊ ಎಲ್ಲರೂ ಶಾಪಿಂಗಲ್ಲಿ ಬ್ಯುಸಿ ಆದ್ವಿ, ಆಂಟಿ ಅಂಕಲು ಅದಕ್ಕೆ ನಾನು ಎಲ್ಲ. ಸೊ ಶಾಪಿಂಗ್ ಮುಗಿಸ್ಕೊಂಡು ಹಾಗೆ ಹೋದ್ರೇ ಮತ್ತೆ ಫುಡ್ ಕೌಂಟರ್ ಸಿಗುತ್ತೆ. ಸೊ ಫುಡ್ ಕೌಂಟ್ರಲ್ಲಿ ನನ್ನ ಮಗಳು ಡೋನಟ್ ಬೇಕು ಅಂತ ಹೇಳಿದ್ಲು. ಡೋನಟ್ ತೊಗೊಂಡು ಡೋನಟ್ ತಿಂದ್ಕೊಂಡು ಮತ್ತೆ ಮುಂದೆ ಹೋಗಿ ಫ್ರೆಂಚ್ ಫ್ರೈಸು ಮತ್ತು ಇನ್ನೊಂದೆರಡೇನೋ ತೊಗೊಂಡು ತಿಂದ್ವಿ. ಅದಾದಮೇಲೆ ನಮಗೆ ಪ್ರಸಾದದ ಕೌಂಟ್ರು ಆ ಕಡೆ ಅಂತ ಹೇಳಿದ್ರು. ಸೊ ಪ್ರಸಾದ ಮಾತ್ರನ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಖಾರ ಪೊಂಗಲ್ಲು. ನನ್ನ ಮಗಳು ಇಷ್ಟಪಟ್ಟು ಫಸ್ಟ್ ಟೈಮ್ ತಿಂದಿದ್ದು ಪೊಂಗಲ್ನ.
ಇಲ್ಲಿ ನೋಡಿ, ಇಲ್ಲಿ ಆಂಟಿ, ಇಲ್ಲಿ ನೋಡಿ.
ಇಷ್ಟಪಟ್ಟು ಹೋಟೆಲ್ಗೆ ಹೋದ್ರು ನಮ್ಮ ಮನೆಯವ್ರು ತಿನ್ನು ಅಂದರೂ ತಿಂತಿರ್ಲಿಲ್ಲ.
ಜಾನು,
ಸೊ ದೇವರ ಪ್ರಸಾದ ಫಸ್ಟ್ ಟೈಮ್ ಇಷ್ಟಪಟ್ಟು ನಂಗೆ ಬೇಕು ಅಂತ ಹೇಳ್ಬಿಟ್ಟು ತಿಂದು. ಇಲ್ಲಿ ನೋಡಿ ಜೊನ್ನೆ ಇಟ್ಕೊಂಡು ನಾನು ಆಟ ಆಡ್ತೀನಿ, ನಾನು ಒಬ್ಬಳೇ ತಿಂದಿರೋದು ಅಂತ ಇದನ್ನೆಲ್ಲ ಹೇಳ್ಬಿಟ್ಟು ಸ್ಕೋಪ್ ತೊಗೋತಾ ಇದ್ದೀನಿ <laughs> ನಿಮ್ಮೆಲ್ಲರ ಮುಂದೆ.
ನಂದು ಒಬ್ಳದೇ ಅಲ್ಲ, ಎಲ್ಲಾರ್ದು ಸೇರ್ಸಿ ಕಲೆಕ್ಟ್ ಮಾಡಿ.
ನನ್ಗೆ ಹೋಗ್ಬೇಕಾಗಿತ್ತು, ಕಾರ್ಯಸಿದ್ಧಿ ಹನುಮಪ್ಪ ಕರ್ಕೊಳ್ಳಿಲ್ಲ. ಹೊರಗಡೆನೆ ನಮಸ್ಕಾರ ಮಾಡಿಕೊಂಡು ಇಸ್ಕಾನ್ ಟೆಂಪಲಿಗೆ ಬಂದು ನಮಸ್ಕಾರ ಮಾಡಿ ಹಿಂಗೆ ಮನೆ ಕಡೆಗೆ ಹೋಗ್ತಾ ಇದೀವಿ.
ಫುಲ್ ಟಯರ್ಡ್ ಆಗಿದೆ, ಇವಾಗ ಮನೆಗೆ ಹೋಗ್ತಾ ಇದೀವಿ.
ಮುಗಿಸ್ಬಿಡು.
ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye.
ಇಲ್ಲಿ ನೋಡಿ, ಇಲ್ಲಿ ನೋಡಿ, Subscribe ಮಾಡಿ ಅನ್ನು, ಸಬ್ಸ್ಕ್ರೈಬ್ ಮಾಡಿ ಅನ್ನು.